ಬಂಧುಗಳೇ, ನಮೋ ಬುದ್ಧಾಯ, ಜೈ ಭೀಮ್. ಈ ಮೂಲಕ ಕಲಬುರಗಿ ಜಿಲ್ಲೆಯ ಎಲ್ಲ ಬೌದ್ಧ ಉಪಾಸಕ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಮಾರ್ಚ್ 23, 2025ರಂದು ಭಾನುವಾರ ಸಾಯಂಕಾಲ 5 ಗಂಟೆಗೆ ದೀಕ್ಷಾಭೂಮಿ MSK mill ಕಲಬುರಗಿಯಲ್ಲಿ ಪೂಜ್ಯ ಭಂತೆ ಧಮ್ಮನಾಗ, Doctor B.R. Ambedkar Memorial School, Hatyal ಇವರ ನೇತೃತ್ವದಲ್ಲಿ 108 ಬುದ್ಧರ ಮೂರ್ತಿ ವಿತರಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭಕ್ಕೆ ಚೀನಾ, ಥೈಲ್ಯಾಂಡ್, ಇಂಗ್ಲೆಂಡ್ ಅನೇಕ ವಿದೇಶಿ ಬೌದ್ಧ ಭಿಕ್ಷುಗಳು, ಬೌದ್ಧ ಉಪಾಸಕರು ಆಗಮಿಸುತ್ತಿದ್ದಾರೆ. 108 ಬುದ್ಧರ ಮೂರ್ತಿ ವಿತರಣೆ ಏನಪ್ಪ ಅಂದ್ರೆ ಕಲಬುರಗಿಯಲ್ಲಿ ಭಾಳ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದು, ಈ ಮೂರ್ತಿ ತೆಗೆದುಕೊಂಡು ಹೋಗಲು ದೇಶದ ಎಲ್ಲ ರಾಜ್ಯದ ಬೌದ್ಧ ಉಪಾಸಕರು ಕಲಬುರಗಿ ಜಿಲ್ಲೆಗೆ ಆಗಮಿಸಿ ಕಲಬುರಗಿ ಜಿಲ್ಲೆಯಿಂದೇ ಭಗವಾನ್ ಬುದ್ಧರ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಂಥ ಒಂದು ಅವಕಾಶವನ್ನು ಪೂಜ್ಯ ಭಂತೆ ಧಮ್ಮನಾಗವರು ನಮ್ಮ ಜಿಲ್ಲೆಗೆ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಕಲಬುರಗಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಬೌದ್ಧ ಉಪಾಸಕ ಬಾಂಧವರು, ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು ತಪ್ಪದೇ ಮಾರ್ಚ್ 23, 2025ರಂದು ರವಿವಾರ ಸಾಯಂಕಾಲ 5 ಗಂಟೆಗೆ ದೀಕ್ಷಾಭೂಮಿ MSK mill Kalaburagi ಆವರಣದಲ್ಲಿ ಭಾಗವಹಿಸಿ ಈ ಬುದ್ಧರ ಮೂರ್ತಿ ವಿತರಣಾ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು. ಬರ್ತಕ್ಕಂಥ ಎಲ್ಲ ಬೌದ್ಧ ಉಪಾಸಕರು ಬಿಳಿ ವಸ್ತ್ರವನ್ನು ಹಾಕ್ಕೊಂಡು ಬರಬೇಕು ಅಂಥೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಮೋ ಬುದ್ಧಾಯ, ಜೈ ಭೀಮ್. ನಿಂಗಪ್ಪ ಬಿ ಪ್ರಬುದ್ಕರ್, ಬೌದ್ಧ ಉಪಾಸಕ, ಕಮಲಾಪುರ.